ನಾನು ಕೇಳ್ಪಟ್ಟೆ ಒಂದು ಯಾವ ಪರ್ಟಿಕ್ಯುಲರ್ ಆಗಿ ಯಾವ ಇಯರ್ ಅಂತ ನನಗೂ ಗೊತ್ತಿಲ್ಲ, ಒಂದು ಮಹಿಳಾ ಕೃಷಿ ಪ್ರಶಸ್ತಿ ಬಂದು ಜಿ ಕೆ ವಿ ಕೆ ಇಂದ ನೀವು ತಗೊಂಡಿರ್ತೀರಾ.
ಹಾ ಹೌದು. ಹಾ
ಸೊ ಇದು ಯಾವ ರೀತಿ ಯಾವ ವರ್ಷದಲ್ಲಿ ತಗೊಂಡ್ರಿ ಅಮ್ಮ?
ಅದು last year G K V K ಬೆಂಗಳೂರಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಚೆನ್ನಾಗಿ ಓದಿಸಿದ್ದಾರೆ.
hmm
ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ.
ಹ್ಮ್
ಮತ್ತೆ ಜೊತೆಗೆ ನನ್ನ ತಂಗಿ ಅವಳು M B B S second year ಓದ್ತಾ ಇದ್ದಾಳೆ. ಇವಳು ಚಾಮರಾಜನಗರದಲ್ಲಿ ಮಾಡ್ತಾ ಇದ್ದಾಳೆ.
ಓಕೆ ಹಾ
ಇವಳು ಇಂಜಿನಿಯರಿಂಗ್ ಸೆಕೆಂಡ್ ಇಯರ್ ರಾಮನಗರದಲ್ಲಿ ಹೇಳ್ತಾರೆ, ನೀ ಬೇಡಮ್ಮ ಆರಾಮಾಗಿ ಜಾಬ್ ಮಾಡ್ತೀಯಾ, ಆರಾಮಾಗಿರು, ಏನಕ್ಕೆ ಮಾಡ್ ಮಾಡಿಸ್ತೀಯಾ ಅಂತ.
ಹಾ ಹ್ಮ್ ಹ್ಮ್
ಬಟ್ ಆದ್ರೂ ಕೂಡ ಏನು ಅಗ್ರಿಕಲ್ಚರ್ ಅನ್ನೋದು ಒಂದು ಫ್ಯಾಷನ್.
ಓಕೆ ಹಲೋ ನಮಸ್ತೆ ಗೆಳೆಯರೆ. ಈ ಒಂದು ವಿಡಿಯೋದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ capcicum ಬೆಳೆ ತೋರಿಸ್ತಾ ಇದೀನಿ ಅನ್ಕೊಂಬಿಡಿ. capcicum ಬೆಳೆ ಜೊತೆಗೆ ಇದನ್ನ ಬೆಳೆದಿರುವಂತ ರೈತರು ಬಂದು ವಿಶೇಷವಾದ ರೈತರು. ಯಾಕಪ್ಪ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಷ್ಟು ದಿನ ನೀವು ನೋಡಿರ್ಬೋದು ಎಲ್ಲ ಒಂದು ಜೆಂಟ್ಸ್ ಏನಿರ್ತಾರೆ ಮೇಲ್ ಕ್ಯಾಂಡಿಡೇಟ್ಸ್ಗಳನ್ನ ಫಾರ್ಮಿಂಗ್ ಮಾಡಿರೋದೆಲ್ಲ ನೋಡಿರ್ತೀರಾ. ಸೊ ಈಗ ಒಂದು ಫಿಮೇಲ್ ಆಗಿ ಅದು ಒಂದು ಕಾರ್ಪೊರೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ಕೊಳ್ತಾ ಈ ಕಡೆ ಕೃಷಿ ಬಗ್ಗೆನೂ ಗಮನ ಕೊಡ್ತಾ ಒಬ್ರು ಒಂದು ಸಾಧನೆ ಅನ್ನೋದು ಮಾಡ್ತಿದ್ದಾರೆ. ಸೊ ಅವ್ರನ್ನ ಇವತ್ತು ಮಾತಾಡಿಸಿ ಅವ್ರ ಹತ್ರ ಇನ್ನಷ್ಟು ಮಾಹಿತಿನ ತಗೊಂಡು ಮತ್ತೆ ಅವರು ಯಾವ ರೀತಿ ಈ ಒಂದು ಕೆಲಸದ ಜೊತೆಗೆ ಅಗ್ರಿಕಲ್ಚರ್ನ ಮೇಂಟೈನ್ ಮಾಡ್ತಾ ಇದಾರೆ ಅಂತ ಈಗ ಅವ್ರ ಜೊತೆ ಮಾತಾಡಿ ಇನ್ನಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಬನ್ನಿ ಅಮ್ಮ. ನಮಸ್ತೆ ಅಮ್ಮ.
ನಮಸ್ತೆ.
ಅಮ್ಮ, ನಾವು ನಿಮ್ಮನ್ನ ಒಂದು ಇಂಟರ್ವ್ಯೂ ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು ದಿನ ಅನ್ಕೊಂಡು ಇವತ್ತು ಅದಕ್ಕೆ ಟೈಮ್ ಬಂದಿದೆ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಫಿಮೇಲ್ ಆಗಿ ನೀವು ಒಂದು ಯೋಚನೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನೀವು ಕೆಲಸ ಮಾಡ್ಕೊಂಡು ಕೆಲಸದ ಜೊತೆಗೆ ಅಗ್ರಿಕಲ್ಚರ್ನು ಮೇಂಟೈನ್ ಮಾಡ್ತಾ ಇದ್ದೀರಾ. ಈಗೆಲ್ಲ ಒಂದು ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡಕ್ಕಂತ ಹೋದ ಹೋದ್ರೆ ಟಿಪ್ ಟಾಪ್ ಆಗಿ ಬಟ್ಟೆ ಹಾಕೊಂಡು ಶಿಸ್ತಾಗಿ ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತಾ ಇರ್ತಾರೆ.
ಹೌದು,
ಅದನ್ನ ಬಿಟ್ಬಿಟ್ಟು ನೀವು ಯಾರು ಮಣ್ಣಲ್ಲಿ ಕೂಡ ಕಾಲಿಕ್ಕಲ್ಲ. ನೀವು ನೋಡಿದ್ರೆ ಇಲ್ಲಿ ಅಗ್ರಿಕಲ್ಚರ್ನು ಈ ಲೆವೆಲ್ಗೆ ಮಾಡ್ಕೊಂಡು ಅದನ್ನು ಯಾವ ರೀತಿ ಅಮ್ಮ ಮ್ಯಾನೇಜ್ ಮಾಡ್ತಾ ಇದ್ದೀರಾ? ಮತ್ತೆ ಮೊದಲನೇದಾಗಿ ನಿಮ್ಮ ಪರಿಚಯ ಆಗ್ಬೇಕು, ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಹೇಳೋದಾದ್ರೆ.
ನನ್ನ ಹೆಸರು ಶುಭ ಅಂತ. ನಮ್ದು ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್, ಮಿಟಿಗನಹಳ್ಳಿ ಅಂತ ವಿಲೇಜ್ ನಮ್ದು.
ಹ್ಮ್
ಬೇಸಿಕಲಿ ನಮ್ಮ ತಂದೆ ತಾಯಿ ಕೂಡ ಫಾರ್ಮರ್ಸ್.
ಹ್ಮ್
ನಮ್ಮನ್ನ ಚೆನ್ನಾಗಿ ಓದಿಸಿದ್ದಾರೆ. ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ.
ಹ್ಮ್
ಮತ್ತೆ ಜೊತೆಗೆ ನನ್ನ ತಂಗಿ ಅವಳು M B B S second year ಓದ್ತಾ ಇದ್ದಾಳೆ. ಇವಳು ಚಾಮರಾಜನಗರದಲ್ಲಿ ಮಾಡ್ತಾ ಇದ್ದಾಳೆ.
ಓಕೆ ಹಾ
ಇವಳು ಇಂಜಿನಿಯರಿಂಗ್ ಸೆಕೆಂಡ್ ಇಯರ್ ರಾಮನಗರದಲ್ಲಿ ಓದ್ತಾ ಇದ್ದಾಳೆ.
ಓಕೆ ಹಾ Hello boss.
ನನ್ನ ತಮ್ಮ ಕೂಡ ಇದ್ದಾನೆ, ಅವನು ninth standard. So say hi.
hmm ಎಲ್ಲಾರು ಹಾಯ್ ಮೇಡಮ್ಮ.
ಆ ನಮ್ ತಂದೆ ತಾಯಿ ನಮ್ಮನ್ನೆಲ್ಲ ಒಳ್ಳೆ ಎಜುಕೇಶನ್ ಕೂಡ ಕೊಡ್ಸಿದ್ದಾರೆ.
ಹಾ
ಜೊತೆಗೆ ನಾವು ಫಾರ್ಮಿಂಗ್ ಕೂಡ ಮಾಡ್ತಾ ಇದೀವಿ.
ಹ್ಮ್
ಆ ಯಾಕಪ್ಪ ಅಂತಂದ್ರೆ ಈಗ ಬರೀ I T ನಲ್ಲೇ ದುಡ್ದು ಎಲ್ಲ ಫ್ಯಾಮಿಲಿ ಎಲ್ಲ ಮೇಂಟೈನ್ ಮಾಡಕ್ ಆಗಲ್ಲ.
ಹ್ಮ್ ಹ್ಮ್
ಇವನ್ ಅಗ್ರಿಕಲ್ಚರ್ ಆದ್ರೆ ಯಾವ್ದೋ ಒಂದ್ ಬೆಳೆನಲ್ಲಿ ಬರುತ್ತೆ, ಒಂದ್ ಬೆಳೆನಲ್ಲಿ ಹೋಗುತ್ತೆ. ಇವನ್ ಅಗ್ರಿಕಲ್ಚರ್ ಕೂಡ ಚೆನ್ನಾಗಿ ಸಂಪಾದನೆ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು ತೋಟ ಕೂಡ ಮಾಡಿಸ್ತೀವಿ.
ಹ್ಮ್ ಹ್ಮ್
ನನ್ಗೆ ಅಗ್ರಿಕಲ್ಚರ್ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ಬೋದು.
ಓಕೆ ಓಕೆ ನೀವು ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಈಗ ಹುಟ್ಟದಾಗ್ಲಿಂದ ಇದೇ ವಾತಾವರಣದಲ್ಲಿ ಬೆಳೆದಿರೋ ಕಾರಣಕ್ಕೆ ನಿಮಗೆ ಇದನ್ನ ಬಿಟ್ಕೊಡೋ ಮನ್ಸಿಲ್ಲ.
I ಟಿಗೆ ಹೌದು, ಇದೇ ವಾತಾವರಣದಲ್ಲಿ ಬೆಳೆದಿದೀವಿ. ಹೌದು, ನಮ್ಮಪ್ಪ ಹೇಳ್ತಾರೆ, ನೀ ಬೇಡಮ್ಮ ಆರಾಮಾಗಿ ಜಾಬ್ ಮಾಡ್ತೀಯಾ, ಆರಾಮಾಗಿರು, ಏನಕ್ಕೆ ಮಾಡ್ ಮಾಡಿಸ್ತೀಯಾ ಅಂತ.
ಓಕೆ ಹಾ ಹ್ಮ್ ಹ್ಮ್
ಬಟ್ ಆದ್ರೂ ಕೂಡ ಏನು ಅಗ್ರಿಕಲ್ಚರ್ ಅನ್ನೋದು ಒಂದು ಫ್ಯಾಷನ್.
ಓಕೆ ಓಕೆ
ಸೊ ಹಂಗಾಗಿ ನಂಗೆ ತುಂಬಾ ಇಂಟ್ರೆಸ್ಟ್, ಏನಾದ್ರೂ ಒಂದ್ ಮಾಡ್ಬೇಕು, ಚೆನ್ನಾಗ್ ಮಾಡ್ಬೇಕು, ಬೆಳೆ ಮಾಡ್ಬೇಕು ಅಂತ ಆ ತೋಟ ಮಾಡಿಸ್ತಾ ಇದೀವಿ.
ಓಕೆ ಅದೇ ಇತ್ತೀಚಿನ ದಿನಗಳಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಈಗ ಒಂದು ಹುಡುಗರ ವಿಚಾರಕ್ಕೆ ಬಂದಾಗ ಒಂದ್ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿದ್ರೆ ನಮ್ಗೆ ಏನಕ್ಕಪ್ಪ ಬೇಕು ಫಾರ್ಮಿಂಗ್ ಅನ್ನೋ ಅಂತ ಅನ್ನೋ ಮಟ್ಟದಲ್ಲಿ ಇದ್ದಾರೆ. ಬಟ್ ನೀವು ಒಂದು ಫಿಮೇಲ್ ಆಗಿ ಇಷ್ಟೆಲ್ಲ ಜವಾಬ್ದಾರಿನ ಕಟ್ಕೊಂಡು ಮಾಡ್ತಾ ಇದ್ರಲ್ಲ, ಇದು ತುಂಬಾನೇ ಶ್ಲಾಘನೀಯ. ಮತ್ತೆ ಅಮ್ಮ, ನೀವು ಏನು ನಿಮ್ಮ ಎಫರ್ಟ್ ಹಾಕಿ ನೀವೆಲ್ಲ ಒಂದು ಮೆಡಿಕಲ್ ಮತ್ತೆ ನೀವು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ.
Okay, thank you.
ನಿಮ್ಮ ಅಕ್ಕವ್ರದ್ದೇನೋ ಆಲ್ರೆಡಿ ಮುಗಿದು ಅವ್ರು ಆಲ್ರೆಡಿ ಜಾಬ್ ಅಲ್ಲಿ ಇದ್ದಾರೆ. ನಿಮಗೆ ನಿಮ್ಮ ಫ್ಯೂಚರ್ ಅಲ್ಲಿ ಒಂದು ಎಜುಕೇಶನ್ ಎಲ್ಲ ಚೆನ್ನಾಗಾಗಿ ಫ್ಯೂಚರ್ ಅಲ್ಲಿ ಚೆನ್ನಾಗಿ ಸೆಟ್ಲ್ ಆಗ್ಬೇಕು ಅಂತ ನಮ್ಮ ಕಡೆಯಿಂದ ಒಂದು ಶುಭ ಇದು
Thank you.
ಸರ್.
ಕೊಡ್ತೀರಿ. ಓಕೆ ಮೇಡಮ್, ಈಗ ಬಂದು ನೀವ್ ಹೇಳಿದ್ರಿ ಈಗ ಪುಟ್ಟದ ಪುಟ್ಟಂದಿನಿಂದ ಈ ಅಗ್ರಿಕಲ್ಚರ್ ಅಲ್ಲಿ ಇದರಲ್ಲಿ ಬೆಳ್ಕೊಂಡ್ ಬಂದಿದ್ದೀರಾ ಅಂತ.
ಹೌದು.
ಸೊ ನಿಮಗೆ ಯಾವಾಗಿಂದ ಒಂದು ಒತ್ತು ಕೊಡಬೇಕು ಅನ್ಸ್ತು ಒಂದು ಈ ಕೃಷಿ ಬಗ್ಗೆ ಒಂದ್ ಸ್ವಲ್ಪ ಡೆಪ್ತ್ ಆಗಿ ಮಾಡ್ಬೇಕು ಅನ್ಸ್ತು?
ಅಂದ್ರೆ ಈಗ ರೈತ ನಮ್ ಫಾದರ್ಗೆ ಹುಷಾರಿಲ್ಲ ಮೈನ್ ಅದೇ ರೀಸನ್.
ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ಸ್ಪೈನಲ್ ಕಾರ್ಡ್ ಡಿಸ್ಕ್ ಪ್ರಾಬ್ಲಮ್ ಇದೆ, ತುಂಬಾ ಬಗ್ಗಿ ಎದ್ದು ಕೆಲಸ ಮಾಡಕ್ಕಾಗಲ್ಲ, ಭಾರ ಎಲ್ಲ ಹೊರಂಗಿಲ್ಲ.
ಹ್ಮ್ ಖಂಡಿತ.
ಹಂಗಾಗಿ ನಾನೇ ಎಲ್ಲ ಹ್ಯಾಂಡ್ ಓವರ್ ಮಾಡ್ತೀನಿ, ಫುಲ್ ಕೂಲರ್ ಲೇಬರ್ನೆಲ್ಲ ಇಟ್ಕೊಂಡು ಮಾಡಿಸ್ತೀನಿ.
ಹ್ಮ್ ಹ್ಮ್ ಓಕೆ, ನಾನು ಕೇಳ್ಪಟ್ಟೆ ಒಂದು ಯಾವ ಪರ್ಟಿಕ್ಯುಲರ್ ಆಗಿ ಯಾವ ಇಯರ್ ಅಂತ ನನಗೂ ಗೊತ್ತಿಲ್ಲ, ಒಂದು ಮಹಿಳಾ ಕೃಷಿ ಪ್ರಶಸ್ತಿ ಬಂದು ಜಿ ಕೆ ವಿ ಕೆ ಇಂದ ನೀವು ತಗೊಂಡಿರ್ತೀರಾ.
ಅಷ್ಟೇ ಸರ್. ಹಾ ಹೌದು. ಹಾ
ಸೊ ಇದು ಯಾವ ರೀತಿ ಯಾವ ವರ್ಷದಲ್ಲಿ ತಗೊಂಡ್ರಿ ನೀವು?
ಅದು last year G K V K ಬೆಂಗಳೂರಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲೇ.
hmm ಹ್ಮ್
ಪ್ರತಿ ವರ್ಷ ಕೃಷಿ ಮೇಳ ನಡೆಯೇ ನಡೆಯುತ್ತೆ ಅಲ್ಲಿ.
ಹ್ಮ್
ಬಟ್ ಆದ್ರೆ ಈ ಪ್ರತಿ ವರ್ಷದಲ್ಲೂ ಅವಾರ್ಡ್ಸ್ ಅಂತೂ ಕೊಡೆ ಕೊಡ್ತಾ ಇರ್ತಾರೆ. ಈಗ ಡಿಸ್ಟಿಕ್ ವೈಸ್, ತಾಲೂಕ್ ವೈಸ್ ಈ ತರ ಸೆಲೆಕ್ಟ್ ಮಾಡಿರ್ತಾರೆ.
ಹ್ಮ್
ಯಾರು ತುಂಬಾ ಅತಿ ಹೆಚ್ಚು ಕೃಷಿ ಇಲಾಖೆಯಲ್ಲಿ ಮೇಲ್ಗೈಯಲ್ಲಿ ಇದ್ದಾರೆ ಮತ್ತೆ ಯಾರು ತುಂಬಾ ಇಂಟ್ರೆಸ್ಟ್ ತೋರಿಸಿ ತೋಟ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸೆಲೆಕ್ಷನ್ ಮಾಡಿ ಕೊಟ್ಟಿರೋಂಥದ್ದು ಇದು.
ಹ್ಮ್ ಹ್ಮ್ ಹ್ಮ್
ಬಟ್ ಇದಕ್ಕೆ ಮೈನ್ ರೀಸನ್ ಬಂದು ನಮ್ಮ ಮಾಲೂರು ತಾಲೂಕಲ್ಲಿರುವಂತ ಕೃಷಿ ಇಲಾಖೆನೇ ಕಾರಣ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ದ್ಯಾಪಸಂದ್ರದಲ್ಲಿ ಶಿವಣ್ಣ ಸರ್ ಅಂತ ಇದ್ದಾರೆ, ಅವರು ರೆಫರ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾನು ಮಾಲೂರಲ್ಲೆಲ್ಲ ಹೋಗ್ತಾ ಇದ್ನಲ್ಲ ಗೊಬ್ಬರ ತಗೊಂಬರಕ್ಕೆ ಮತ್ತೆ ತಗೊಂಬರಕ್ಕೆ, ಅವಾಗೆಲ್ಲ ನನ್ನ ಐಡೆಂಟಿಫೈ ಮಾಡಿದ್ರು.
ಹ್ಮ್
ನೋಡಿ ಹುಡುಗಿ ಗಂಡ್ ಮಗು ತರ ಎಲ್ಲ ಓಡಾಡ್ತಾಳೆ, ಬೈಕಲ್ಲಿ ಅವಳೇ ಬಂದ್ ಗೊಬ್ಬರ ಎಲ್ಲ ತಗೊಂಡ್ ಹೋಗ್ತಾಳೆ, ಎಷ್ಟ್ ಚೆನ್ನಾಗಿ ತೋಟ ಮಾಡಿಸ್ತಾಳೆ, ಜೊತೆಗೆ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಲೈಕ್ ಐಡೆಂಟಿಫೈ ಮಾಡಿ ಅವರೇ ನನ್ಗೆ ಅವಾರ್ಡ್ ಕೊಡ್ಸಿದ್ದು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹಾ ಹ್ಮ್ ಓಕೆ, ಖಂಡಿತ ಮೇಡಮ್, ಇದು ಇನ್ನೊಬ್ಬ ಮಹಿಳೆಗೆ ಅಥವಾ ಒಂದು ಫಿಮೇಲ್ ಏನಿರ್ತಾರೆ ಮಾಡ್ತಾ ಇರೋಂಥವ್ರು ಅವರಿಗೆ ಬೂಸ್ಟ್ ಮಾಡುವಂತ ಒಂದು ಇದಾಗುತ್ತೆ.
ಹೌದು, ಎಲ್ ಎಲ್ಲ ಎಲ್ಲಾನು ಎಲ್ಲಾದ್ರಲ್ಲೂ ಈಗ ಮಹಿಳೆಯರೇ ಮೇಲ್ಗೈ ಅಂತ ಹೇಳ್ಬೋದು, ಯಾವುದೇ ಏನು ಕಷ್ಟ ಇಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ಎಲ್ಲರೂ ಕೂಡ ಎಫರ್ಟ್ ಹಾಕಿ ಮಾಡಿದ್ರೆ ಆ ಗಂಡಸರಿಗಿಂತ ಚೆನ್ನಾಗಿ ಹೆಂಗಸ್ರೇ ಚೆನ್ನಾಗಿ ತೋಟ ಮಾಡ್ಬೋದು ಅಂತ ಹೇಳ್ಬೋದು.
ಹ್ಮ್ ಓಕೆ, ಖಂಡಿತ ಖಂಡಿತ ಖಂಡಿತ.
ಜಸ್ಟ್ ಒಂದ್ ಇಂಟ್ರೆಸ್ಟ್ ಅಷ್ಟೇ.
ಇದು ಯಾಕ್ ಯಾಕಪ್ಪ ಅಂತ ಹೇಳಿದ್ರೆ ಈಗ ಕೆಲವೊಬ್ರು ಬಂದು ಈ ಕೆಲಸ ಅದು ಇದು ಮಾಡ್ಕೊಂಡು ಮೂಗ್ ಮರಿಯೋ ಜಾಗದಲ್ಲಿ ನೀವು ಇದನ್ನ ನಿಂತು ಮಾಡ್ತಾ ಇದ್ದೀರಲ್ವಾ? ಸೊ ನಿಮ್ಮ ಈಗ ಎಜುಕೇಶನ್ಗೆ ನೀವು ಸಪೋರ್ಟ್ ಮಾಡ್ಬೇಕಂತ ಹೇಳಿದ್ರೆ ಬರೀ ಅಲ್ಲಿ ಸ ದುಡಿಮೆ ಮಾಡೋದು ಸಾಲಲ್ಲ.
ಸೊ ಅದು ಕಮಿಟ್ಮೆಂಟ್ಸ್, ಜವಾಬ್ದಾರಿ ಅದೇ ಇಂಪಾರ್ಟೆಂಟ್ ಆಗಿರುತ್ತೆ. <laughs> ಹೌದು.
ಸೊ ಖಂಡಿತ, ಯಾಕಂದ್ರೆ ಒಂದು ಮೆಡಿಕಲ್ ಒಂದು ಇಂಜಿನಿಯರಿಂಗ್ ಅಂತ ಹೇಳಿದ್ರೆ ಮೆಡಿಕಲ್ ಬಿಡಿ ಇದು ಒಂದ್ ಸ್ವಲ್ಪ ಟಾಪ್ ರೇಂಜ್ ಅಲ್ಲಿ ಇರುತ್ತೆ, ಎಕ್ಸ್ಪೆನ್ಸಿವ್ ಅದಿರುತ್ತೆ.
ಆ ಹೌದು, ತುಂಬಾ ಎಲ್ಲ ಡಾಕ್ಟರ್ಸ್ ಮಕ್ಳೇ, ಇಂಜಿನಿಯರ್ಸ್ ಮಕ್ಳೇ ಮೆಡಿಕಲ್ ಮಾಡ್ತಿರ್ತಾರೆ. ನಮ್ಮಂತ ರೈತರ ಮಕ್ಳೇ ನಾನ್ ನೋಡಿದಾಗ ನಮ್ ಅಡ್ಮಿಷನ್ ಹೋದಾಗೆಲ್ಲ ಅವಳು ತುಂಬಾ ಫೀಲ್ ಆಗ್ತಾ ಇದ್ಲು.
ಹ್ಮ್ ಹಾ
ಎಲ್ಲರೂ ನೋಡು ಕಾರಲ್ಲಿ ಬಂದಿದ್ದಾರೆ, ಅವ್ರ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ. ನಾನು ಅಡ್ಮಿಷನ್ಗೆ ನಾನು ಒಬ್ಳೇ ಹೋಗಿದ್ದೆ, ಅಪ್ಪ ಅಮ್ಮ ಕೈಲಿ ಅಷ್ಟು ದೂರ ಟ್ರಾವೆಲ್ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು.
ಹಾ ಹಾ
ಮತ್ತೆ ಕಾರು ಆತರ ಎಲ್ಲ ನಾವೆಲ್ಲ ರಿಚ್ ಫ್ಯಾಮಿಲಿಯಿಂದ ಏನ್ ಬಂದಿಲ್ಲ, ಆ ಬಡಸ್ತನದಿಂದನೇ ಬಂದಿದೀವಿ.
ಹ್ಮ್ ಹ್ಮ್
ಬಟ್ ಆದ್ರೂ ಓದಿಸ್ಬೇಕು ಅಂತ ಸಾಲ ಆದ್ರೂ ಮಾಡಿ.
ಅಲ್ಲಮ್ಮ, ಈಗ ಫ್ರೀ ಸೀಟ್ ತಗೊಂಡು ಮಾಡ್ಬೇಕಂತ ಹೇಳಿದ್ರೆ ಹುಡುಗಾಟ ಅಲ್ಲ ಇದು.
ಆ ಹೌದು, ಅವಳು ಅದ ಅವಳು ಎಫರ್ಟ್. ನಮ್ ತಂದೆ ತಾಯಿ ಇಷ್ಟು ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ, ತುಂಬಾ ಎಫರ್ಟ್ ಹಾಕಿ ಓದಿದ್ದಾಳೆ.
ಹಾ ಹ್ಮ್
ಅಷ್ಟೊಂದು ಈಸಿನೇ ಅಲ್ಲ M B B S seat ತಗೊಳ್ಳೋದು.
ಹೌದು.
So congratulations once again to our sister as well.
okay, ನಮ್ ಕಡೆಯಿಂದನೂ Congrats, ಇನ್ನ ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿ ಹೆಸರನ್ನ ಇನ್ನಷ್ಟು ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ ತಂದೆ ತಾಯಿನೂ ಅಷ್ಟೇ ತುಂಬಾನೇ ಖುಷಿ ಪಡ್ತಾರೆ, ನನ್ನ ಮಕ್ಳು ಇಂಜಿನಿಯರ್ ಡಾಕ್ಟರ್ ಅಂತ.
ಹ್ಮ್
ಸೊ ಆ ಹ್ಯಾಪಿನೆಸ್ ನೋಡೋದೇ ನಮ್ಗೆ ತುಂಬಾ ಖುಷಿ ಅಂತ ಹೇಳ್ಬೋದು.
ಓಕೆ, ಇನ್ಸ್ಪಿರೇಷನ್ ಆಗುತ್ತೆ.
ಆ ಆ ಈವನ್ ನಮ್ ಗ್ರಾಜುಯೇಷನ್ ಡೇ ದಿನ ಕೂಡ ನಮ್ ಫಾದರ್ ಅಳ್ತಾ ಇದ್ರು.
ಓಕೆ, ಹಾ
ಲೈಕ್ ಅದೆಲ್ಲ ತಂದೆ ತಾಯಿಗೆ ಮನ್ಸಿಂದ ಬರುವಂತಹ ಖುಷಿ ಅಂತ ಹೇಳ್ಬೋದು.
ಅದು ಅವ್ರ ಭಾವನೆ ವ್ಯಕ್ತಪಡಿಸೋದು ಬಿಡಿ, ಅದೇ ಅದ ಅಷ್ಟೇ ಅವ್ರು ನಮ್ಮ ಮಕ್ಕಳು ಈ ಸಾಧನೆ ಮಾಡಿದ್ದಾರೆ ಅನ್ನೋದು ಒಂದು ಅವ್ರಿಗೆ ಖುಷಿ ಇರ್ತದೆ.
ಅವ್ರ ಭಾವನೆ ಅದು. ಅಷ್ಟೇ ಬೇಕಾಗಿರೋದು ಮಕ್ಳಿಗೆ. ಏನು ತಂದೆ ತಾಯಿ ಹ್ಯಾಪಿ ಆಗಿರ್ಬೇಕು, ಅವರ ಹ್ಯಾಪಿನೆಸ್ ನಮ್ಗೆ ಎಕ್ಸ್ಪೆಕ್ಟೇಷನ್.
ಹ್ಮ್ ಓಕೆ ಓಕೆ ಮೇಡಮ್, ಇಷ್ಟೊತ್ತು ಒಂದ್ ಸ್ವಲ್ಪ ವೈಯಕ್ತಿಕ ವಿಚಾರಗಳು ಕೇಳಿದ್ದೆ, ಏನಾದ್ರೂ ತಪ್ಪಿದ್ರೆ ಕ್ಷಮೆ ಇರಲಿ.
ಹೌದು.
ಸೊ ಈಗ ವಿಡಿಯೋಗೆ ಮುಂದಕ್ಕೆ ಹೋಗೋಣವಾ?
ಹಾ ಓಕೆ.
ಸೊ ಈಗ ಈ ಒಂದು ಕ್ರಾಪ್ನ ಏನ್ ಮಾಡಿರ್ತೀರಾ, ಸೊ ಯಾವ ವೆರೈಟಿ ಮತ್ತೆ ಎಷ್ಟು ದಿನ ಆಗಿದೆ ಸೋಯಿಂಗ್ ಮಾಡಿ, ಒಂದು ಐಡಿಯಾ.
ಹ್ಮ್ ಓಕೆ. ಈ ಇದು ವೆರೈಟಿ ಬಂದು ಮಸ್ಲಿ ಅಂತ ಹೇಳ್ಬಿಟ್ಟು, ಇದು ನಾರು ಹತ್ತು ರೂಪಾಯಿ ನಾರು.
ಹ್ಮ್ ಹ್ಮ್
ಆ, ಇದು red colour yellow colour capsicum ಎಲ್ಲ ಬರುತ್ತೆ. ಇದು ರೆಡ್ ಕಲರ್ ಬರುತ್ತೆ. ಇದು ನಾನು ಎರಡು ವರ್ಷದಿಂದ ಬೆಳೆದಾಗ ಇಂಟ್ರೂಡರ್ ಬೆಳೆದಿದ್ದೆ.
ಹ್ಮ್ ಓಕೆ.
ಇಂಟ್ರೂಡರ್ ಮತ್ತೆ ಈಗ ಅಂಟಿಂಗ್ಟನ್ ಎಲ್ಲ ಬಂದಿದೆ.
ಹ್ಮ್
ಬಟ್ ನನಗೇನೋ ಇದು ಬೆಸ್ಟ್ ಅನ್ಸ್ತು. ತುಂಬಾ ನೋಟ್ಸ್ ಎಲ್ಲ ನೋಡ್ರಿ, ತುಂಬಾ ಹತ್ತತ್ರಕ್ಕೆ ಬಂದಿದೆ. ಮತ್ತೆ ಕಾಯಿ ಕೂಡ ಫಸಲು ಕೂಡ ತುಂಬಾ ಚೆನ್ನಾಗಿ ಬಂತು ಅಂತ ಹೇಳ್ಬೋದು.
ಹೌದು. ಅಲ್ಲ ಅಲ್ಲ, ಈಗ ಇಂಟ್ರೂಡರ್ ಅಲ್ಲಿ ನೀವು ತಗೊಂಡಾಗ ಇದು ಲೆಂತ್ ಬರುತ್ತೆ ಜಾಸ್ತಿ ಇದು, ಬಟ್ ಹತ್ತ ಹತ್ತತ್ರನೇ ನಿಮ್ಗೆ ಸೆಟ್ ಆಗಿದೆ.
ಹೌದು, ಲೆಂತ್ ಬರುತ್ತೆ, ಹತ್ತತ್ರನೇ ನೋಟ್ಸ್ ಎಲ್ಲ ಹತ್ತತ್ರನೇ ಬಂದಿದೆ. ಮತ್ತೆ ಫ್ಲವರ್ ಸೆಟ್ಟಿಂಗು ಎಲ್ಲ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಫುಲ್ ಸ್ಯಾಟಿಸ್ಫೈಡ್ ನನ್ಗೆ.
ಹ್ಮ್ ಹ್ಮ್ ಓಕೆ, ರಿಜ್ವಾನ್ ಅಲ್ಲೇ ಮಚ್ಲಿಯಾನ ಇದು, ರಿಜ್ವಾನ್ ಮಚ್ಲಿಯಾನ ಮಚ್ಲಿ.
ಇಂಟ್ರೂಡರ್ ಬೆಳೆದಿದ್ದಕ್ಕಿಂತಾನು ಮತ್ತೆ ಕಾಯಿ ಕೂಡ ಹಂಗೆ ಕೊಯ್ತು. ಆ ಟನ್ನೇಜು ಇದು ಮಸ್ಲಿ ಮಸ್ಲಿ ಇದು. ಹಾ
ಓಕೆ, ಇದು ಪ್ರೈಸ್ ವಿಚಾರಕ್ಕೆ ಬಂದಾಗ ಸಸಿ ಬೆಲೆ ಇದು ಜಾಸ್ತಿ ಅಂತಾರೆ, ಏನು ಇದಕ್ಕೆ ಕಾರಣ ಅಂತ?
ಸಸಿ ಬೆಲೆ ಜಾಸ್ತಿ ಅಂತಂದ್ರೆ ಇದು ನನ್ಗನ್ಸಿದ ಪ್ರಕಾರ ಬೂದಿ ರೋಗ ಅಂತೂ ಬರೋದೇ ಇಲ್ಲ ಇದ್ರಲ್ಲಿ.
ಓಕೆ ಓಕೆ.
ನಾನು ಇಂಟ್ರೂಡರ್ ಬೆಳೆದಾಗಂತೂ ಬರೀ ಬೂದಿ ರೋಗಕ್ಕೆ ಎಷ್ಟೊಂದು ಮದ್ದು ಎಲ್ಲ ಹೊಡೆದಿದ್ದೀನಿ.
ಹ್ಮ್
ಬಟ್ ಇದ್ರಲ್ಲಿ ಮದ್ದು ಬೂದಿ ರೋಗದ ಮದ್ದು ಸೇವ್ ಆಯ್ತಲ್ಲ ಅಲ್ಲೇ.
ಹ್ಮ್
ಮತ್ತೆ ಕಾಯಿ ತುಂಬಾ ಟನ್ನೇಜ್ ಬರುತ್ತೆ.
ಹ್ಮ್
ಆ ನನ್ಗೆ ಅದೇ ಇಷ್ಟ ಆಗಿದ್ದು. ಮತ್ತೆ ಕಾಯಿ ಕ್ವಾಲಿಟಿ ನೋಡ್ರಿ. ಮತ್ತೆ ಇದ್ರಲ್ಲಿ ತಗೊಂತಾರಲ್ಲ ಅವರು ಕೂಡ ಅಷ್ಟೇ ಒಂದ್ ಒಂದ್ ರೂಪಾಯಿ ಎರಡು ರೂಪಾಯಿ ರೇಟ್ ಬೆಲೆ ಕೂಡ ಜಾಸ್ತಿ ಕೊಡ್ತಾರೆ.
ಹ್ಮ್ ಹ್ಮ್ ಈಗ ಇಷ್ಟೊತ್ತು ನಮ್ಮ ಫ್ರೆಂಡ್ ಒಂದ್ ಮಾತು ಹೇಳ್ತಿದ್ರು, ಹಿಂಗ್ ತಟ್ಟಿದ್ರೆ ಅದು ಕೇಳಿಸೋದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಅಂದಂಗೆ, ಕೇಳಿಸೋದೆ ಕಾಯಿ ಕಾಯಿನಲ್ಲಿ ಬ್ಯಾಂಕಿನ ನುಡಿ ಅಂತ ಇದೆ.
ಹ್ಮ್ ತುಂಬಾ <laughs> ಹೌದು, ತುಂಬಾ ಹಾರ್ಡ್ ಇದೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ ಬೇರೆದು ಕಂಪೇರ್ ಮಾಡಕ್ ಹೋದ್ರೆ.
ಓಕೆನಾ? ಹಾ ಓಕೆ. ಈಗ ನೀವೊಂದು ಕ್ರಾಪ್ ಸೋ ಮಾಡಿ ಎಷ್ಟು ತಿಂಗಳಾಗಿರ್ಬೋದು ಇದು?
ಇದು ಒಂದ್ ಆ, ಒಂದ್ ಐದ್ ತಿಂಗಳಾಗಿದೆ.
ಹಾ
ಬಟ್ ಇದು ಮೂರ್ ತಿಂಗಳಿಗೆ ಕಾಯಿ ಹಾರ್ವೆಸ್ಟ್ ಮಾಡಕ್ ಬಂದಿದ್ದು. ನಾರ್ಮಲ್ ಆಗಿ capcicum ಅಂದ್ರೆ ಎರಡ್ ತಿಂಗಳು ಬರುತ್ತೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ.
ಹ್ಮ್ ಹ್ಮ್
ಬಟ್ ಇದ್ರಲ್ಲಿ ಯಾಕೆ ಮೂರ್ ತಿಂಗಳು ಬಂತು ಅಂದ್ರೆ ನಾವು ಪಿಂಚಿಂಗ್ ಮಾಡಿದ್ವಿ.
ಹಾ
ಆಕ್ಚುಲಿ ಇದ್ರಲ್ಲಿ ಪಿಂಚಿಂಗ್ ಮಾಡಬಾರ್ದು, ಸಜೆಷನ್ ಇಲ್ಲ ಅಂತ ಹೇಳ್ತಾರೆ. ಬಟ್ ನನ್ಗೆ ಗೊತ್ತಿಲ್ದಿರ ಮಾಡಿದ್ದೆ.
ಹ್ಮ್
ಬಟ್ ಪಿಂಚಿಂಗ್ ಮಾಡಿದಾಗ ಕೆಳಗಡೆ ನೋಟ್ಸ್ ಎಲ್ಲ ತುಂಬಾ ಲಾಕ್ ಹೊಡೆದ್ಬಿಟ್ಟು ಕಾಯೆಲ್ಲ ಒತ್ಕೊಂಡು ಒಂದ್ ಎರಡು ಕೊಯ್ಲು ಕಾಯಿ ವೇಸ್ಟ್ ಆಗ್ಬಿಡ್ತು.
ಓಪನ್ ಆಗುತ್ತೆ. ಹಾ ಹ್ಮ್ ಹ್ಮ್
ಸೊ ಹಂಗಾಗಿ ಇಂಟ್ರೂಡರ್ ಅಲ್ಲಿ ಪಿಂಚಿಂಗ್ ಮಾಡ್ತಾರೆ, ಯಾಕಂದ್ರೆ ಗಿಡ ಹೈಟ್ ಹೋಗುತ್ತೆ ಅಂತ.
ಹೆವಿ ಬೆಳವಣಿಗೆ ಜಾಸ್ತಿ.
ಇದ್ರಲ್ಲಿ ಅಷ್ಟೊಂದು ಹೈಟ್ ಹೋಗಲ್ಲ, ಆಕ್ಚುಲಿ ಮಾಡಂಗಿರ್ಲಿಲ್ಲ. ಬಟ್ ನಾನು ಒಂದು ಟ್ರಯಲ್ ಮಾಡಿದೆ ಅಷ್ಟೇ.
ಹ್ಮ್ ಅಲ್ಲ, ಈಗ ನೋ ನೋಟ್ಸು ನೀವ್ ಹೇಳ್ದಂಗೆ ಇದು ತುಂಬಾನೇ ಹತ್ತತ್ರ ಇರೋ ಕಾರಣಕ್ಕೆ ಇದು ಅವಶ್ಯಕತೆ ಇರ್ಲಿಲ್ಲ, ಬಟ್ ನೀವು ಮಾಡಿದೀರಾ.
ಬಟ್ ಆದ್ರೆ ಹಾ ಹಾ ಅವಶ್ಯಕತೆ ಇರ್ಲಿಲ್ಲ. ಮತ್ತೆ ಕಾಯಿ ಪ್ರೆಸ್ಸಿಂಗ್ ಆಗಿ ಒಂದೆರಡು ಕೊಯ್ಲು ವೇಸ್ಟ್ ಆಯ್ತು.
ಹಾ ಓಕೆ.
ನೀನ್ ಹೆಂಗೆ ಇದ್ ಮಾಡಿದ್ರು ಕೂಡ ಗಿಡ ಕೆಳದಲ್ಲೇ ಕೂತ್ಕೊಂಡ್ಬಿಟ್ಟು, ಹಂಗಾಗಿ ಮೂರ್ ತಿಂಗಳಿಗೆ ನಮ್ಗೆ ಶಾಂಪಲ್ ಬಂತಿದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದ್ ಎರಡು ತಿಂಗಳಿಂದ ಕಾಯಿ ಕೊಯ್ತಾ ಇದೀವಿ.
ಓಕೆ.
ಇದೊಂದು ಒಂಬತ್ತನೇ ಕೊಯ್ಲು ಆತರ ಕಾಯಿ ಕೊಯ್ತಾ ಇದೀವಿ.
ಒಂಬತ್ತನೇ ಕೊಯ್ಲು.
ಪರವಾಗಿಲ್ಲ, ರೇಟು ಕೂಡ ಚೆನ್ನಾಗೈತಿ ಈ ಸರಿ.
ಹ್ಮ್ ಮೇಡಮ್, ಈಗ ಒಂದು ಒಂದು ಎಕ್ಸಾಂಪಲ್, ಈಗ ಎಷ್ಟು ವಿಸ್ತೀರ್ಣಕ್ಕೆ ಹಾಕಿದ್ದೀರಾ ಇದು?
ಓಕೆ ಫೈನ್. ಇದು ಬಂದು ಒಂದ್ ಅರ್ಧ ಎಕರೆ ಬೈಲು, ನಾವು ನಾಲ್ಕೂವರೆ ಸಾವಿರ ನಾರು ನಾಟಿ ಮಾಡಿದೀವಿ.
ಹ್ಮ್ ಸಿಂಗಲ್ ಲೈನ್ ಮಾಡಿದ್ದೀರಾ?
ಸಿಂಗಲ್ ಲೈನ್ ಸಿಂಗಲ್ ಲೈನ್ ಯಾಕೆಂದ್ರೆ ಟ್ರಿಪ್ಸ್ ಎಲ್ಲ ಚೆನ್ನಾಗಿ ಆ ಔಷಧಿ ಎಲ್ಲ ಚೆನ್ನಾಗಿ ಇದಾಗುತ್ತೆ, ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹಾ, ನಾವು ಕೊಡುವಂತ ಔಷಧಿಗಳೆಲ್ಲ ನೀಟಾಗಿ. ಹಾ
ಎರಡು ಸೈಡ್ ಊತಾಗ ಸರಿಯಾಗಿ ಹೋಗಲ್ಲ ಹೂವಾಗೆ, ಅವಾಗ ಟ್ರಿಪ್ಸ್ ಜಾಸ್ತಿ ಆಗಿ ಕಾಯಿ ವೇಸ್ಟ್ ಆಗುತ್ತೆ.
ಹಾ
ಮತ್ತೆ ಮದ್ದುಗಳು ಕೂಡ ಖರ್ಚು ಕೂಡ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಸಿಂಗಲ್ ಬೆಟರ್ ಅನ್ಸ್ತು, ಬಟ್ ಡಬಲ್ ಊತ್ರೆ ಕಾಯಿ ಜಾಸ್ತಿ ಕೊಯ್ತಾ ಇತ್ತು.
ಓಕೆ, ಈ ಒಂದು ವಿಸ್ತೀರ್ಣಕ್ಕೆ ನೀವೊಂದು ನಾಲ್ಕೂವರೆ ಸಾವಿರ ಸಸಿ ಹಾಕಿದ್ದೀರಾ.
ನಾಲ್ಕೂವರೆ ಸಾವಿರ.
ಟೆನ್ನೇಜ್ ವಿಚಾರಕ್ಕೆ ಬಂದಾಗ ಈಗ ಒಂದು ಟೂ ಮಂತ್ಸ್ ಅಲ್ಲಿ ಎಷ್ಟು ಮಾತ್ರ ಹಾರ್ವೆಸ್ಟ್ ಮಾಡಿದ್ದೀರಾ?
ಆ ಲಾಸ್ಟ್ ಟೈಮ್ ಒಂದೇ ಕೊಯ್ಲ್ಗೆ ಎರಡು ಟನ್ ಸಿಕ್ಕಿತ್ತು.
ಹ್ಮ್ ಹ್ಮ್
ಆ ತರ. ಆದ್ರೆ ಒಂದ್ಸರಿ ಎರಡ್ ಟನ್ ಸಿಗುತ್ತೆ, ಇನ್ನೊಂದ್ ವಾರದಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಆಗುತ್ತೆ.
ಹ್ಮ್ ಹ್ಮ್
ಹೂವಪಿಂದ ಎಲ್ಲ ಅಂದ್ರೆ ಒಂದೂವರೆ ಟನ್, ಒನ್ ಟನ್ ಆ ತರ ಚೆನ್ನಾಗಿ ಕೊಯ್ದಿದ್ದೆ ಕಾಯಿ ಕೂಡ.
ಹ್ಮ್ ಓಕೆ, ನಿಮಗೆ ಓಕೆ ಇದಾಗಿದೆಯಾ?
ಹಾ, ಸ್ಯಾಟಿಸ್ಫೈಡ್.
ಓಕೆ, ಈಗ ಹಾಕಿರೋ ಇನ್ವೆಸ್ಟ್ಮೆಂಟು ಒಂದು ಸ್ವಲ್ಪ, ಯಾಕಂತ ಹೇಳಿದ್ರೆ capcicum ಮಾಡ್ಬೇಕಂತ ಹೇಳಿದ್ರೆ ಮುಖ್ಯವಾಗಿ ಬಂದು ಸ್ಟ್ರಕ್ಚರ್ ವಿಚಾರ, ಸ್ಟ್ರಕ್ಚರ್ ಎಲ್ಲ ಜಾಸ್ತಿ ಅಮೌಂಟ್ ಬೇಕು, ಮೆಸ್ಸು.
ಹಾ ಆ ಮೆಶ್ಶು ಹೌದು. ಅಂದ್ರೆ ಈ ಮೆಶ್ ಎಲ್ಲ ನಾವು ಹಳೆ ಮೆಸ್ಸೆ ಹಾಕೊಂಡಿದೀವಿ.
ಹಾ ಹ್ಮ್
ನಾವು ಲಾಸ್ಟ್ ಟೈಮ್ ಯೂಸ್ ಮಾಡಿದ್ದೆ. ಫಸ್ಟ್ ಒಂದ್ಸರಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಬೆಳೆಗೆ ನೀವು ಅದನ್ನೇ ಯೂಸ್ ಮಾಡ್ಕೊಬಹುದು.
ಹ್ಮ್ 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 ಸೊ ನಿಮ್ಗೆ ಖರ್ಚು ಖರ್ಚು ಕಡಿಮೆ ಬಂದಿದೆ.
ಈ ಗೂಟಗಳೆಲ್ಲ ಹಳೇದೆ, ಹಂಗಾಗಿ ಸ್ವಲ್ಪ ಈಗಿತ ಖರ್ಚು ಕಮ್ಮಿ ಬಂದಿದೆ. ಮತ್ತೆ ಬೆಡ್ ಬಂದು ಕೈ ಬೆಡ್ ಹಾಕ್ಸಿದ್ ನಾನು.
ಹಾ
ಗೊಬ್ಬರ ಅದೆಲ್ಲ ಗೊಬ್ಬರ ಚೆನ್ನಾಗ್ ಕೊಡ್ಬೇಕು.
ಹ್ಮ್ ಅದ ಏನೆಲ್ಲ ಗೊಬ್ಬರಗಳನ್ನ ಕೊಟ್ಟಿದ್ದೀರಾ?
ಆ capcicum ತಾಕತ್ ಚೆನ್ನಾಗ್ ಮಾಡಿದ್ರೆ. ಆ ಗೊಬ್ಬರಗಳು ಫಸ್ಟ್ ಒಂದು ಇದು ಕೋಳಿ ಗೊಬ್ಬರ ಒಂದು ಟ್ವೆಂಟಿ ಫೈವ್ ತೌಸಂಡ್ ಆಯ್ತು ಒಂದ್ ಲೋಡ್ ಗೊಬ್ಬರ ಅಷ್ಟು ಇದಕ್ಕೆ ಹಾಕ್ಸಿದೀನಿ.
ಹ್ಮ್ ಹ್ಮ್
ಮತ್ತೆ ತಿಪ್ಪೆ ಗೊಬ್ಬರ ಬಂದು ಒಂದ್ ಎಂಟ್ ಲೋಡ್ ಹಂಗ್ ಹಾಕ್ಸಿದೀನಿ ಇದಕ್ಕೆ.
ಓಕೆ.
ತಿಪ್ಪೆ ಗೊಬ್ಬರ, ನಾಟಿ ಗೊಬ್ಬರ ಜೊತೆಗೆ ಕಾಂಪ್ಲೆಕ್ಸಸ್ ಹಾಕಿದ್ದೆ.
ಹ್ಮ್ ಹಾಂ ಹಾಂ
ಆ ಮತ್ತೆ ಜೊತೆಗೆ ಇದು ಉಂಗೆ ಹಿಂಡಿ, ಬೇವಿನ ಹಿಂಡಿ, ಇದು ನಾನು ಅಂಗಡಿಯಲ್ಲಿ ತಗೊಂಬಂದಿಲ್ಲ, ಮಿಲ್ಲಲ್ಲಿ ತಗೊಂಬಂದೆ.
ಹ್ಮ್
ಆ, ಯಾಕಂದ್ರೆ ಮಿಲ್ಲಲ್ಲಿ ನಿಂಗೆ ಫ್ರೆಶ್ ಆಗಿರೋದೇ ಕ್ರಶಿಂಗ್ ಮಾಡಿ ಕೊಟ್ಟಿರ್ತಾರೆ, ಆಯಿಲ್ ತೆಗಿದಿರ ಕೊಡ್ತಾರೆ, ಅದ್ರಲ್ಲಿ ಚೆನ್ನಾಗಿ ಇಳುವರಿ ಬರುತ್ತೆ, ಕಾಯಿ ಸೈಜ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಅದನ್ನೇ ತಗೊಂಬಂದ್ ಹಾಕಿದೆ.
ಡೈರೆಕ್ಟ್ ಆಗಿ ಆಯಿಲ್ ತೆಗಿದ್ದೀರಾ ಕೊಡ್ತಾರ? ಹ್ಮ್
ಬಟ್ ಅದು ಸ್ವಲ್ಪ ಕಾಸ್ಟ್ಲಿನೇ, ಎನಿವೇಸ್ ನೀವು ಅದನ್ನೇ ಯೂಸ್ ಮಾಡ್ಬೇಕು ಅಂತ ಹೇಳ್ತೀನಿ ನಾನು.
ಹಾ ಓಕೆ ಮೇಡಮ್, ಈಗ capcicum ವಿಚಾರಕ್ಕೆ ಬಂದಾಗ ಒಂದು ಔಷಧಿಗಳು ಮೇಂಟೆನೆನ್ಸ್ ಬಂದು ಪ್ರಮುಖ ಪಾತ್ರ ವಹಿಸುತ್ತೆ.
ಹ್ಮ್ ಹೌದು
ಯಾಕಪ್ಪ ಅಂತ ಹೇಳಿದ್ರೆ ಈಗ ಮಳೆ ವಾತಾವರಣದಲ್ಲಿ ರೋಗಗಳು, ರೋಗ ಬಾಧೆ ಜಾಸ್ತಿ ಇರ್ಬೋದು. ಈಗ ಕೆಲವೊಂದ್ ಕಡೆ ಗಮನಿಸೋದಂಗೆ ಗಿಡಗಳು ಚೆನ್ನಾಗೇ ಇರ್ತದೆ, ಒಣಗ್ಕೊಂಡು ಸೊರಗೋದಂಗ ಆಗ್ಬಿಡ್ತದೆ.
ಹೌದು. ಡೈಬ್ಯಾಕ್ ರೋಗ ಬರುತ್ತೆ ಮಳೆಗಾಲದಲ್ಲಿ, ಪ್ರಾಬ್ಲಮ್ ಡೈಬ್ಯಾಕ್ ರೋಗ.
ಹ್ಮ್
ತುಂಬಾ ನೀರಿನ ಅಂಶ ಜಾಸ್ತಿ ಆದ ಕೂಡ ಬರುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಈಗ ಡ್ರಿಪ್ ಅಲ್ಲೇನೆ ಈಗ ಮೆಟ್ಲಾಕ್ಸ್, ಸಿ ಓ ಸಿ ಸ್ವಲ್ಪ ಶಾಖ ಬರುವಂತದ್ ಬಿಟ್ಕೊಬೇಕು ಮೊದ್ಲೇ ಎಚ್ಚೆತ್ಕೊಂಡು ಮಳೆಗಳು ಜಾಸ್ತಿ ಆದಾಗ.
ಹ್ಮ್ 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 ಹ್ಮ್
ಮತ್ತೆ ಸ್ಪ್ರೇ ಮಾಡೋದ್ ಕೂಡ ಬರುತ್ತೆ ಡೈಬ್ಯಾಕ್ ರೋಗಕ್ಕೆ, ಅದನ್ನ ಮಾಡ್ಕೊಂಡ್ರೆ ಆಟೋಮೆಟಿಕ್ ಕಂಟ್ರೋಲ್ ಬರುತ್ತೆ.
ಓಕೆ, ಈಗ ನಾವು ಪ್ರೆಸೆಂಟ್ ನೋಡ್ತಾ ಇರೋವಂಥ ಕ್ರಾಪ್ ಅಲ್ಲಿ ಯಾವುದೇ ರೀತಿಯಾದ ಒಂದು ರೋಗದ ಲಕ್ಷಣಗಳು ಕಾಣಿಸ್ತಾ ಇಲ್ಲ.
ಹೌದು.
ಸೊ ಈಗ ಒಂದು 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 ಕೆಳಗಡೆ ಮಟ್ಟದಲ್ಲಿ ಒಂದ್ಸರ್ತಿ ಎಲೆ ತೆಗ್ಸಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ, ಇಲ್ವಾ?
ಹ್ಮ್ ಇಲ್ಲ, ಇನ್ನೂ ತಗ್ಸಿಲ್ಲ ನಾನು. ಆಕ್ಚುಲಿ ತೆಗ್ಸ್ಬೇಕಾಗಿತ್ತು, ಇನ್ನೂ ತಗ್ಸ್ಲಿಲ್ಲ, ತೆಗ್ಸ್ಬೇಕು, ಫ್ಯೂಚರ್ ತೆಗ್ಸ್ಬೇಕು.
ಹ್ಮ್ ಫ್ಯೂಚರ್ ಅಲ್ಲಿ ತೆಗಿಸ್ತೀರಾ. ಈಗ ಒಟ್ಟಾರೆ ಈ ಕ್ರಾಪ್ ನ ಇನ್ನ ಎಷ್ಟು ತಿಂಗಳುಗಳ ಕಾಲ ನೀವು ಹಾರ್ವೆಸ್ಟ್ ಮಾಡ್ಬೋದು?
ಆಲ್ಮೋಸ್ಟ್ ಒಂದ್ ವರ್ಷ ಮೈಂಟೈನ್ ಮಾಡ್ಬೋದು ನೀನ್ ಚೆನ್ನಾಗಿ ಮೈಂಟೈನ್ ಮಾಡಿದ್ರೆ.
ಒಂದು ವರ್ಷ.
ಆಲ್ರೆಡಿ ಫೈವ್ ಮಂತ್ಸ್ ಆಗಿದೆ, ಇನ್ನು ಫೈವ್ ಮಂತ್ಸ್ ಇರುತ್ತೆ. ಇನ್ನು ಮೆಸ್ ಇನ್ನೂ ಹೈಟ್ ಹಾಕ್ಸಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು.
ಅದೇ ಸ್ವಲ್ಪ ಕೆಳಗಡೆ ಆಗಿದೆ ಅಂತ ಹಾ
ಎಷ್ಟು ಹೈ ಸ್ವಲ್ಪ ಕೆಳಗಡೆ ಆಯ್ತು, ಅದು ಲೇಬರ್ಸ್ ಹೇಳಿದ್ವಿ. ಅದು ನಾವ್ ಹಿಂಗ್ ಕೈ ಅನ್ಸ್ ನಮ್ಗೆ ಅನ್ಸ್ಬಾರ್ದು, ಅಷ್ಟ್ ಹೈಟ್ ಇರ್ಬೇಕು ಮೆಸ್.
ಓಕೆ, ಒಂದು ಸೆವೆನ್ ಫೀಟ್ ಸೆವೆನ್ ಫೀಟ್ ಮೇಲ್ಪಟ್ಟಿರ್ಬೇಕು.
ಎಷ್ಟು ಎಷ್ಟು ಹೈಟ್ ಇರುತ್ತೋ ತಾಪ ಕಮ್ಮಿ, ಇದು ತುಂಬಾ ಮೇಲೆ ಹೋಗ್ತಾ ಹೋಗ್ತಾ ಗಿಡ ಅಷ್ಟೇ ಬೆಳೆಯಲ್ಲ ಮೆಸ್ ಹತ್ರ ಹೋದ್ಮೇಲೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇನ್ನ ಹೈಟ್ ಇದ್ರೆ ಇನ್ನೂ ಸ್ವಲ್ಪ ತಡೀತಾ ಇತ್ತು.
ಹ್ಮ್
ಸೊ ಒಂದ್ ವರ್ಷ ಇರುತ್ತೆ ಸರ್ ಮ್ಯಾಕ್ಸಿಮಮ್ ಅಂದ್ರೆ, ನೀ ಹೆಂಗಾದ್ರೂ ಮೈಂಟೈನ್ ಮಾಡ್ಲಿ.
ಓಕೆ, ಔಷಧಿಗಳ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೊಮ್ಮೆ ರೆಕಮೆಂಡೇಶನ್?
ಔಷಧಿ ಬೇರೆ ಬೆಳೆಗೆ ಹೆಂಗಾದ್ರೂ ಔಷಧಿ ಹೊಡಿಲಿ ಸರ್, capcicum ಫೋರ್ ಡೇಸ್ ಒಂದು ಸ್ಪ್ರೇ ಮಾಡ್ಲೇಬೇಕು ಕಂಪಲ್ಸರಿ, ಮಿಸ್ಸೇ ಮಾಡಬಾರ್ದು.
ಫೋರ್ ಡೇಸ್ಗೊಮ್ಮೆ. ಹ್ಮ್
ಯಾವ್ದೋ ಒಂದು ಕಾಂಬಿನೇಷನ್ಸ್ ಅಂತೂ ನಾರ್ಮಲ್ ಆಗಿ ಸಜೆಸ್ಟ್ ಮಾಡ್ತಾರೆ, ತೋಟಕ್ಕೂ ಬರ್ತಾರೆ ಕಂಪ್ನಿಯವರು, ಬಾಯರ್ ಕಂಪ್ನಿಯವರು, ಅವರು ಇವರೆಲ್ಲಾನು ಇಲ್ಲೇ ಸಜೆಸ್ಟ್ ಮಾಡಿ ತೋಟ ನೋಡಿ ಹೇಳ್ಬಿಟ್ಟು ಹೋಗ್ತಾರೆ.
ಹ್ಮ್
ನಾವು ಮೊದಲ ಅಂಗಡಿಯಲ್ಲಿ ಹೋಗ್ತಿರಲ್ಲ, ಅವರು ಕೂಡ ಸಜೆಸ್ಟ್ ಮಾಡ್ತಾರೆ.
ಹ್ಮ್
ಸೊ ನೋಡ್ಕೊಂಡು ಕಾಂಬಿನೇಷನ್ಸ್ ಈಗ ಎಷ್ಟು ಲೀಟರ್ಗೆ ಎಷ್ಟು ಮಾಡ್ಬೇಕು ಅದೆಲ್ಲ ಗೊತ್ತಿರುತ್ತಲ್ಲ ಐಡಿಯಾ.
ಹ್ಮ್
ಸೊ ಹಂಗೆ ನಾರ್ಮಲ್ ಆಗಿ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಪ್ರಾಬ್ಲಮ್ ಏನಿಲ್ಲ.
ಹ್ಮ್
ನಾಲ್ಕು ದಿನಕ್ಕೆ ಒಂದ್ಸರಿ ಮಾಡ್ಬೇಕು, ಬಟ್ ಆದ್ರೆ ಒಂದ್ಸರಿ ಟ್ರಿಪ್ಸ್ ಬಿಟ್ರೆ ಮತ್ತೆ ಮೇಂಟೈನ್ ಮಾಡೋದ್ ಕಷ್ಟ, ಮತ್ತೆ ಕಮ್ ಬ್ಯಾಕ್ ಆಗೋದ್ ಕಷ್ಟ, ಆ, ತುಂಬಾ ದುಡ್ಡು ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ.
ಒಂದ್ ನಾಲ್ಕು ದಿನಕ್ಕೆ ಒಂದ್ಸಲ. ಮತ್ತೆ ಅದನ್ನ ಕ್ವಾಲಿಟಿ ತಗೊಬರೋದು ಕಷ್ಟ ಇರುತ್ತೆ. ಈಗ ಪ್ರಮುಖವಾಗಿ ಥ್ರಿಪ್ಸು ಮೇದಿದ್ದೆ ಆದ್ರೆ ವೈರಸ್ ವಿಚಾರ ಬರುತ್ತೆ, ಒಂದ್ ಸ್ವಲ್ಪ ಗಿಡ ಒಂದ್ ಸ್ವಲ್ಪ ಸಿಂಕ್ ಆಗುವಂತ ತೊಂದರೆ ಬರುತ್ತೆ.
ಆ
ಸೊ ಇದೆಯಲ್ಲ?
ಅದು ಎಲ್ಲೋ ಒಂದೊಂದಿದೆ ಸರ್ ನಮ್ ತೋಟದಲ್ಲಿ, ಅಷ್ಟೊಂದೇನಿಲ್ಲ ವೈರಸ್ ಗಿಡಗಳು.
ಹ್ಮ್ ಹ್ಮ್
ಅದು ಎಷ್ಟು ಮದ್ದು ಹೊಡೆದ್ರು ಅದು ಬರೋದೇ ಇಲ್ಲ ಸರ್. ನಾವಂತೂ ವೈರಸ್ ಗಿಡ ತೆಗೆದ್ ಬಿಸಾಕ್ತೀವಿ, ಒಂದ್ರಿಂದ ಒಂದಕ್ಕೆ ಹೋಗ್ತಾ ಇರುತ್ತೆ ಅದ್ ಮತ್ತೆ.
ಓಕೆ, ಈಗ ನಾನು ಗಮನಿಸ್ತಾ ಇರೋ ಪ್ರಕಾರ ಇಲ್ಲಿರೋದು ವೈರಸ್ ಗಿಡನ ಮೇಡಮ್, ನೋಡ್ಬೋದು ನೋಡಿ ಇಲ್ಲಿದೆಯಲ್ವಾ, ಆ ಚಿಗುರು ಬರೋದಿಲ್ಲ.
ಹಾ ಹೌದು, ಅದನ್ನ ಕಿತ್ತಾಕ್ಬೇಕು. ಅದು ಎಷ್ಟು ಇದ್ ಮಾಡಿದ್ರು ಸುಳಿನೇ ಬರಲ್ಲ, ಅದು ಚಿಗುರು ಬರಲ್ಲ, ಮತ್ತೆ ಕಾಯಿ ಕೂಡ ಹಂಗೆ ಇರ್ತೈತೆ, ಚಿಕ್ಕ ಚಿಕ್ಕ ಕಾಯಿ ಬರುತ್ತೆ ಅದರಲ್ಲಿ, ಕ್ವಾಲಿಟಿ ಕೂಡ ಬರಲ್ಲ.
ಹಾ ಓಕೆ, ಹಾ ಓಕೆ ಮೇಡಮ್. ಈಗ ಕ್ರಾಪ್ ಫ್ರೂಟ್ ಸೆಟ್ಟಿಂಗ್ ಎಲ್ಲ ತುಂಬಾನೇ ಚೆನ್ನಾಗಿದೆ ನೋಡಿ.
ಆ, ಇದಕ್ಕೆ ಬೋರಾನು ಮತ್ತೆ ನಾನು actually Aquaphort one two three Tata company ಅದ್ ಬಿಡ್ತೀನಿ.
ಹ್ಮ್ ಹ್ಮ್
ಆ ಚೆನ್ನಾಗಿದೆ ಸರ್ ರಿಸಲ್ಟ್ ಅದ್ರಲ್ಲಿ.
ಹ್ಮ್ ಹ್ಮ್ ವ್ಯಾಲಾಗ್ರ ಅವ್ರದ್ದು.
ಮತ್ತೆ ಕೆ ಎಂ ಎಸ್ ತರ್ಟೀನ್ ಅಂತ ಯೂಸ್ ಮಾಡ್ತೀನಿ. ಆ ಇದಕ್ಕೆ K M S thirteen use ಮಾಡ್ತೀನಿ.
ಹ್ಮ್
ಆ, ಮತ್ತೆ normal twelve sixteen thirteen zero forty five ಇದೆಲ್ಲ ಕಾಯಿ ಬಿಡ್ಸೋದು, ಕಾಯಿ ಬಿಡ್ಸಿದಾದ್ಮೇಲೆ ನೆಕ್ಸ್ಟ್ ಡೇ ಬಿಟ್ಕೊಂತೀನಿ.
ಹ್ಮ್ ಹಾಂ ಓಕೆ, ಈಗ ಒಂದು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಒಂದು ಫೈವ್ ಡೇಸ್ ಸಿಕ್ಸ್ ಡೇಸ್ಗೆ ಕೊಡ್ತೀರಾ?
ಹಾ ಗೊಬ್ಬರ ಬಂದು ನಾನು ಫೈವ್ ಡೇಸ್ಗೊಂದ್ಸು ಫೋರ್ ಡೇಸ್ ಫೈವ್ ಡೇಸ್ಗೊಂದ್ಸು ಬಿಡ್ತಾ ಇರ್ತೀನಿ.
ಹಾಂ, ಲೈಟಾಗಿ ಕೊಡ್ತಾ ಇರ್ತೀರ.
ಲೈಟ್ ಆಗಿ ಫೈವ್ ಒಂದು ಟೆನ್ ಕೆಜಿ ಆ ತರ, ಇಷ್ಟು ಬೈಲ್ಗೆಲ್ಲ ಒಂದು ಫೈವ್ ಫೈವ್ ಕೆಜಿಸ್ ಆ ತರ ಬಿಡ್ತಾ ಇರ್ತೀನಿ.
ಹ್ಮ್ ಓಕೆ ಮೇಡಮ್, ಇದನ್ನ ಹೊರತುಪಡಿಸಿ ಬೇರೆ ಯಾವುದೆಲ್ಲ ಬೆಳೆಗಳನ್ನ ನೀವು ಮಾಡ್ತೀರಾ?
ಹ್ಮ್ ಬೇರೆ ಅಂದ್ರೆ ಕ್ಯಾಶುಯಲ್ ನಾವು ಯಾವಾಗೂ ಬ್ರಕೋಲಿ ಬೆಳಿತೀವಿ.
ಹ್ಮ್
ಆ ಬ್ರಕೋಲಿ ಬಂದು ಗೊತ್ತಲ್ವಾ ನಿಮ್ಗೆ, ತುಂಬಾ ಪ್ರೋಟೀನ್ ರಿಚ್ ಅಂತ ಹೇಳ್ಬೋದು.
ಹೌದು, ಅದು ಆಕ್ಚುಲಿ ಒಂದು ದಿನ ತಿಂದಿದ್ದು ಮಾರ್ನಿಂಗು ಅದೇನಾಯ್ತು ಅಂತ ಹೇಳಿದ್ರೆ ಮಿಂಚು ಸಿಡ್ಲು ಗುಡುಗು ಎಲ್ಲ ಹೊಟ್ಟೆನಲ್ಲಿ ಆಗಿ.
ಆಕ್ಚುಲಿ ತುಂಬಾ ಹೀಟ್ ಅದು, ಆ, ಹಂಗಾಗಿ ಲೈಟ್ ಆಗಿ ತಿನ್ಬೇಕು ಅದನ್ನ ಅಷ್ಟೇ.
ಹೌದು, ಗೊತ್ತಿಲ್ಲದೆ ಆ ಮನೆಯಲ್ಲಿ ಹೀಗೆ ಮಾಡಿಸಿ ತಿಂದ್ಬಿಟ್ರೆ ಬೆಳಿಗ್ಗೆಗೆ ಗೊತ್ತಾಯ್ತು ಇದರ ಪ್ರಭಾವ ಏನು ಅನ್ನೋದು.
ಆಕ್ಚುಲಿ ಅದನ್ನ ಗೋಬಿ ಮಾಡ್ಕೊಂಡು ತಿಂದ್ರೆ ಗೋ ನಾನ್ ವೆಜ್ ತಿನ್ನಂಗ್ ಫೀಲ್ ಆಗುತ್ತೆ ಸರ್. ಆಕ್ಚುಲಿ ತುಂಬಾ ಗುಡ್ ಫಾರ್ ಹೆಲ್ತ್.
ಓಕೆ, ಅದು ನಾರು ಅದೇ ತರ ಇರ್ತದೆ, ಫೈಬರ್.
ನಾರಿನ ಅಂಶ ಅದ್ರಲ್ಲಿ ಜಾಸ್ತಿ ಇರುತ್ತೆ.
ಹೌದು. ಹ್ಮ್
ಮತ್ತೆ ಜಿಮ್ಮರ್ಸ್ ಎಲ್ಲ ತುಂಬಾ ಅದನ್ನೇ ತಿಂತಾರೆ.
ಹೌದು, ಡಯಟ್ ಡಯಟ್ ಮಾಡೋರು.
ಇವಾಗ ಬೇರೆ ಹೊರದೇಶದಲ್ಲೆಲ್ಲ ಡಯಟಿಷಿಯನ್ಸ್, ನನ್ನ ಫ್ರೆಂಡ್ ಎಲ್ಲ ಯು ಎಸ್ ಅಲ್ಲಿ, ಅವಳಂತೂ ಏ ಇದ್ ನೀವು ಬೆಳಿತೀರಾ, ನಮ್ ಕಡೆ ಎಷ್ಟು ಕಾಸ್ಟ್ಲಿ ಗೊತ್ತೇನೆ ಯು ಎಸ್ ಅಲ್ಲಿ ಅಂತಾರೆ ಅವರು.
ಹ್ಮ್ ಇಲ್ಲಿ ಮೂವತ್ತು ರೂಪಾಯಿ ಕೆಜಿ, ನಲ್ವತ್ತು ರೂಪಾಯಿ ಕೆಜಿ ಈಗ.
ಆ ಅವ್ರಿಗೆಲ್ಲ ಅದೆಲ್ಲ ಮಾಲ್ಗಳಲ್ಲೇ ಸೇಲ್ ಮಾಡ್ತಾರೆ, ಮತ್ತೆ ಎಕ್ಸ್ಪೋರ್ಟೇಷನ್ ಆಗಿ ಹೋಗುತ್ತೆ ಈ ಕಡೆ ಇಂಡಿಯನ್ ವೆಜಿಟೇಬಲ್ಸ್ ಬೈ ಮಾಡ್ಬೇಕಂದ್ರೆ.
ಹಾ ಹಾ ಖಂಡಿತ ಖಂಡಿತ.
ಸೊ ಹಂಗಾಗಿ ಬ್ರಕೋಲಿ ಬೆಳಿತೀವಿ ನಾವು, ಕಂಪ್ನಿ ಕೊಡ್ತೀವಿ ಪೀಸ್ ಲೆಕ್ಕ, ಅದು ಮಾರ್ಕೆಟ್ ಹಾಕ್ರೆ ಕೆಜಿ ಲೆಕ್ಕ.
ಹ್ಮ್ ಓಕೆ ಮೇಡಮ್. ಹಾಂ
ನಾನ್ ನಾರ್ಮಲ್ ಆಗಿ ಮಾಲೂರಲ್ಲೇ ಮೋರು, ರಿಲಯನ್ಸ್ ಈ ತರ ಎಷ್ಟೊಂದು ಕಂಪ್ನೀಸ್ ಇದೆ, ಆ ಕೊಡ್ತಾ ಇದ್ವಿ.
ಹ್ಮ್ ಹ್ಮ್ capcicum ಕಂಪ್ನಿಗೆನಾ?
capcicum ಕಂಪ್ನಿಗೆ ಕೊಡೋದು ನಾವು. ಯಾಕಂತಂದ್ರೆ ಈಗ ಇಲ್ಲೇ ಬಂದು ತುಂಬ್ತಾರಲ್ಲ, ಅವ್ರು ಒಂದ್ ರೂಪಾಯಿ ಎರಡು ರೂಪಾಯಿ ಕಮ್ಮಿ ತಗೊಂತಾರೆ.
ಹಾಂ ಹಾಂ
ಬಟ್ ಆದ್ರೆ ನಾವೇ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಇಲ್ಲಿ ಟಂ ಇಲ್ಲಿ ತುಂಬಬೇಕು, ಟಂಪಾಗ್ ಹಾಕ್ಬೇಕು, ಅಲ್ಲಿ ಇಳಿಸಿ ಅಲ್ಲಿ ಸ್ಕೇಲ್ ತುಂಬಾ ರಿಸ್ಕ್ ಇದೆ.
ಹ್ಮ್ ಹ್ಮ್ ಹಾಂ ನಮ್ಮ ಕಮಿಷನ್ ಇರಲ್ಲ.
ಕಂಪ್ನಿಗೆ ಹಾಕೋದಂತೂ ರಿಸ್ಕ್ ಇದೆ. ಬಟ್ ಆದ್ರೆ ರಿಸ್ಕ್ ತಗೊಂಡ್ರು ಸ್ವಲ್ಪ ದುಡ್ಡಾಗುತ್ತೆ. ಆ ಏನಿರಲ್ಲ, ಟೆಂಪೋ ಬಾಡಿಗೆ ಮಾತ್ರ ಹೋಗುತ್ತೆ ಅಷ್ಟೇ.
ಹಾಂ ಓಕೆ ಓಕೆ.
ಆ
ಸೊ ಒಟ್ಟಾರೆ ಈಗ ನೀವು capcicum ಬ್ರಕೋಲಿ ಒಂದು ಜಾಸ್ತಿ.
ಮತ್ತೆ ನೋಕೋಲ್ ಇದೆ, ಮತ್ತೆ ಬೀನ್ಸ್ ಇದೆ.
ಹಾಂ ಹಾಂ ಹೋಗ ನಿಮ್ಗೆ ಯಾವುದು ಈ ರೀತಿಯಾದ ಪರ್ಟಿಕ್ಯುಲರ್ ಬೆಳೆ ಅಂತ ಏನಿಲ್ಲ, ಎಲ್ಲದನ್ನು ಬೆಳಿತೀರಾ?
ಲಾಸ್ಟ್ ಟೈಮ್ ಟೊಮಾಟೊ ಬೆಳೆದಿದ್ದೆ, ಬಜ್ಜಿ ಬೆಳೆದಿದ್ದೆ. ಪರ್ಟಿಕ್ಯುಲರ್ ಅನ್ನೋದೇನಿಲ್ಲ ಸರ್, ಸೀಸನ್ ತಕ್ಕಂಗೆ ಯಾವ್ದಾಕಂದ್ರೆ ಯಾವ ಟೈಮಲ್ಲಿ ಏನಾಗುತ್ತೆ.
ಹಾಂ
ಒಟ್ನಾಗಿ ಒಂದು ಬೆಳೆ, ಈಗ ರೈತರ ಪರಿಸ್ಥಿತಿ ಯಾವ ತರ ಅಂದ್ರೆ ಒಂದು ಬೆಳೆ ಆಗೋಗ್ತಾ ಇದೆ ಅಂತಂದ್ರೆ ಇನ್ನೊಂದ್ ಬೆಳೆ ರೆಡಿ ಇರ್ಬೇಕು.
ಹ್ಮ್ ಈ ನಾವು ಏನಂತ ಹೇಳಿದ್ರೆ ಆದಾಯ ನಿಲ್ಲಬಾರ್ದು ಅನ್ನೋದು.
ಇವಾಗ ನಿಲ್ಬಾರ್ದು, ಇಲ್ಲಾಂದ್ರೆ ನೀನ್ ಇನ್ವೆಸ್ಟ್ ಮಾಡೋದಕ್ಕೆ ಮತ್ತೆ ಸಾಲ ಮಾಡ್ತೀಯಾ, ಅದಕ್ಕೆ ರೈತರು ಸಾಲ ಸಿಕ್ಕಾಕೊಂಡ್ಬಿಟ್ರು ನೇಣ್ ಹಾಕೊಂಡ್ಬಿಟ್ರು ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಈ ತರ ಪ್ಲಾನ್ ಮಾಡ್ಕೊಂಡಾಗ ಆತರ ಪ್ರಾಬ್ಲಮೇ ಬರಲ್ಲ.
ಹ್ಮ್ ಒಂದ್ ಒಂದಾದ್ಮೇಲೆ ಒಂದು ಬರ್ತಾ ಇರ್ಬೇಕು. ಇದು ನಿಂತಿದ ತಕ್ಷಣ ಇನ್ನೊಂದು ಸ್ಟಾರ್ಟ್ ಆಗ್ಬೇಕು, ಅದು ನಿಲ್ಲೋ ಅಷ್ಟ್ರಲ್ಲಿ ಇನ್ನೊಂದು ಸ್ಟಾರ್ಟ್ ಆಗ್ಬೇಕು.
ಇನ್ನೊಂದ್ ಸ್ಟಾರ್ಟ್ ಆಗ್ಬೇಕು. ಆ, ಇದೇನ್ ಎಂಡಿಂಗ್ ಆಗ್ತಾ ಇದೆ ಅನ್ನೋಷ್ಟ್ರೊಳಗೆ ಇನ್ನೊಂದ್ ಫೀಲ್ಡ್ ರೆಡಿ ಮಾಡ್ಕೊಂಡಿರ್ಬೇಕು ನಾವು capcicum.
ಓಕೆ
ಇಲ್ಲಾಂದ್ರೆ ಬೇರೆ ಏನಾದ್ರು ಈಗ ನೌಕಲ್ ಬಂದಿದ್ಯಾ ಆತರ ಏನಾದ್ರು ಒಂದು ಬರ್ತಾ ಇರ್ಬೇಕು ಇನ್ಕಮ್, ಆಗ ಫ್ಯಾಮಿಲಿ ಮೈಂಟೈನ್ ಮಾಡಕ್ ಆಗುತ್ತೆ ಅಂತ ನನ್ನ ಐಡಿಯಾ.
ಹ್ಮ್ ಓಕೆ ಓಕೆ. ಈಗ ನಾನ್ ಇದು ಇಷ್ಟೆಲ್ಲ ಒಂದು ಅನುಭವ ಬಂದು ಈ ಈ ಒಂದು ಸ್ವಲ್ಪ ಪುಟ್ಟ ಏಜ್ಗೆನೆ ಜಾಸ್ತಿ ಅನುಭವ, ಸೊ ಎಲ್ಲಿಂದ ಬಂತು ಅಂತ?
ಏನಿಲ್ಲ ಸರ್, ನಮ್ ಫಾದರ್ ಅದೇ ಮನೆ ಸಿಚುಯೇಷನ್ ನ ನೋಡಿ ನಾ ಎಲ್ಲ ನನ್ ಹಂಗೆ ಓನ್ ಆಗಿ
ಹಾ, ನೀವು ನಿಮ್ಮನ್ನ ನೀವೇ ಒಂದ್ ಸ್ವಲ್ಪ ಬೂಸ್ಟ್ ಮಾಡ್ಕೊಂಡು ನೀವೇ ಇದ್ ಮಾಡ್ಕೊಂಡಿದ್ದೀರಾ, ನಾಲೆಜ್ನ ಬೆಳೆಸ್ಕೊಂಡಿದ್ದೀರಾ.
ಇನ್ ಹೌದು. ಹ್ಮ್ ಹೌದು.
ಸೊ ಓಕೆ, ಒಟ್ಟಾರೆ ಮೇಡಮ್ ಒಂದು ಇಷ್ಟೆಲ್ಲ ಮಾಹಿತಿ ನಮ್ ಜೊತೆ ಎಲ್ಲ ಹಂಚ್ಕೊಂಡು, ಮತ್ತೆ ನಿಮ್ಮ ಇವ್ರದ್ದು ಎಲ್ಲ ಹೇಳಿದ್ರಲ್ವಾ, ಸೊ ಅವ್ರ ಎಜುಕೇಶನ್ಗೆಲ್ಲ ನೀವು ಇಷ್ಟೆಲ್ಲ ಸಪೋರ್ಟ್ ಮಾಡ್ಕೊಂಡು ಮಾಡ್ತಿದ್ದೀರಾ, ನಿಮ್ಗೆ ದೇವರು ಇನ್ನಷ್ಟು ಯಶಸ್ಸು ಕೊಡ್ಲಿ ಕೃಷಿ ಕ್ಷೇತ್ರದಲ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಾ ಹೌದು. Thank you so much.
ಸ್ನೇಹಿತರೆ ನೋಡಿದ್ರಲ್ವಾ, ಸೊ ಹೆಣ್ಣು ಅದೇನೋ ಹೇಳ್ತಾರಲ್ವಾ, ನನ್ ಗಾದೆ ಮಾತುಗಳು ಮರ್ತೋಗ್ಬಿಡ್ತೀನಿ ಅವಾಗ ಅವಾಗ, ಬೇಜಾರು ಮಾಡ್ಕೊಂಬಿಡಿ. ಸೊ ಅವರು ಅಷ್ಟು ಎಫರ್ಟ್ ಹಾಕಿ ಮಾಡ್ತಾ ಇರೋದಕ್ಕೆ ನಿಮ್ ಕಡೆಯಿಂದನೂ ಅಷ್ಟೇ ಅವ್ರಿಗೆ ಒಂದು ಶುಭ ಹಾರೈಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
Thank you so much.
ಮೇಡಮ್, ಇನ್ನ ಹೊಸದಾಗಿ ಯಾರಾದ್ರೂ ಈ ಲೇಡೀಸು ಫಾರ್ಮಿಂಗ್ ಮಾಡಕ್ಕೆ ಬರೋ ಅಂತವ್ರಿಗೆ ನಿಮ್ಮ ಒಂದು ಕಿವಿ ಮಾತೇನಾದ್ರು ಹೇಳೋದಾದ್ರೆ?
Everything is possible in the world.
Hmm.
So ಎಲ್ಲಾರು <laughs> ರೈತರಿಗೆ ಬೆಲೆ ಕೊಡ್ರಿ.
ಹ್ಮ್.
ರೈತರು ಇಲ್ಲ ಅಂತಂದ್ರೆ ನಮ್ಮ ಪ್ರಪಂಚನ ಇಲ್ಲ ಅಂತ ಹೇಳ್ಬೋದು. ಎಂತ I T ಆದ್ರೂ ಯಾರೇ ಆದ್ರೂ ಮನುಷ್ಯ ಬೆಳಗ್ಗೆ ಎದ್ದ ತಕ್ಷಣ ಊಟ ಮಾಡ್ಲೇಬೇಕು.
ಹ್ಮ್.
ಆ, ರೈತರು ಇಲ್ಲ ಅಂತಂದ್ರೆ ಪ್ರಪಂಚನ ಇಲ್ಲ ಅಂತ ಹೇಳ್ಬೋದು.
ಹ್ಮ್.
ಸೊ ಎಲ್ಲರೂ ಕೂಡ ಮಹಿಳೆಯರಾಗಿರ್ಬೋದು, ಗಂಡಸರಾಗಿರ್ಬೋದು, ನೀವು ಕೃಷಿ ಮಾಡೋದಕ್ಕೆ ಸ್ವಲ್ಪ ಪ್ರಯತ್ನ ಪಡಿ, ಸಕ್ಸಸ್ ಆಗೇ ಆಗ್ತೀರಾ ಎಲ್ಲದ್ರಲ್ಲೂ ಕೂಡ.
ಹ್ಮ್. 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 ಓಕೆ, ಖಂಡಿತ. Thank you madam ಇಷ್ಟೆಲ್ಲ ಮಾಹಿತಿಗೆ.
Thank you.
ಓಕೆ.